ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ತ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ವಾನರರ ಮೇಲೆ ಮತ್ತೊಮ್ಮೆ ಮೇಘನಾದನು ಯುದ್ಧಕ್ಕೆ ಬಂದು ಜಾಂಬವಂತನಿಂದ ಸೋಲನ್ನೊಪ್ಪಿಕೊಂಡು ಮೂರ್ಛಿತನಾಗಿ ತನ್ನ ತಂದೆಯ ಬಳಿಗೆ ಹಿಂದೆ, ಅಂದರೆ ರಾವಣನ ಬಳಿಗೆ ಹಿಂದಿರುಗಿ ಹೋಗುತ್ತಾನೆ. ತದನಂತರದಲ್ಲಿ ತಾನು ಅಜೇಯನಾಗಬೇಕೆಂದು ಸಂಕಲ್ಪಿಸಿ ಯಜ್ಞವೊಂದನ್ನು ಪ್ರಾರಂಭಿಸುತ್ತಾನೆ. ಆ ವಿಚಾರವನ್ನು ತಿಳಿದಂತಹ ವಿಭೀಷಣನು ಕೂಡಲೇ ಶ್ರೀರಾಮನಿಗೆ ತಿಳಿಸಿ, ಈಗಲೇ ಆತನು ಮಾಡುತ್ತಿರುವ ಯಜ್ಞವನ್ನು ಭಂಗಗೊಳಿಸಿ ನಾವು ಆತನನ್ನು ಸಂಹರಿಸಬೇಕಾಗಿದೆ ಎಂಬುದನ್ನು ತಿಳಿಸುತ್ತಾನೆ. ಶ್ರೀರಾಮನು ಕೂಡಲೇ ಲಕ್ಷ್ಮಣನಿಗೆ ಆಜ್ಞಾಪಿಸಿ ಜಾಂಬವಂತ, ಸುಗ್ರೀವ, ವಿಭೀಷಣ ಇವರನ್ನು ತಮ್ಮ ತಮ್ಮ ಸೇನೆಯೊಂದಿಗೆ ಲಕ್ಷ್ಮಣನ ಜೊತೆಯಲ್ಲಿ ಹೋಗಿ ಆ ಇಂದ್ರಜಿತುವು ಮಾಡುತ್ತಿರುವಂತಹ ಯಜ್ಞವನ್ನು ಭಂಗಗೊಳಿಸಿ ಆತನ ಸಂಹಾರವನ್ನು ಮಾಡುವಂತೆ ತಿಳಿಸುತ್ತಾನೆ. ರಘುಪತಿ ಚರಣ ನಾಯಿ ಸಿರುಚಲೇವು ತುರಂತ ಅನಂತ, ಅಂಗದ ನೀಲಮಯಂದ ನಲಸಂಗ ಸುಭಟ ಹನುಮಂತ. ಈ ಪ್ರಕಾರ ಪ್ರತಿಜ್ಞೆ ಮಾಡಿ ಶ್ರೀ ರಘುವರನ ಚರಣಗಳಿಗೆರಗಿ ಶೇಷಾವತಾರಿಯಾದ ಲಕ್ಷ್ಮಣನು ಕೂಡಲೇ ಹೊರಟನು. ಅಂದರೆ ಹಿಂದಿನ ಅಧ್ಯಾಯದಲ್ಲಿ ಬಂದಿರುವಂತೆ ಲಕ್ಷ್ಮಣನು ಯುದ್ಧಕ್ಕೆ ಹೋಗುವ ಮುನ್ನ ಆ ದುಷ್ಟನನ್ನು ವಧಿಸದೆ ಹಿಂದಿರುಗಿದರೆ ನಾನು ರಘುನಾಥನಿಗೆ ನಿಜವಾದ ಸೇವಕನೆಂದು ಹೇಳಿಸಿಕೊಳ್ಳಲಾರೆ. ಈ ರೀತಿಯಾಗಿ ರಘುವೀರನ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ, ಸಾವಿರಾರು ಪ್ರಳಯಾಂತಕ ಶಂಕರರು ಅವರ ನೆರವಿಗೆ ಬಂದರೂ ಮೇಘನಾದನಿಗೆ ನನ್ನ ಕೈಯಿಂದ ಸಾವು ತಪ್ಪದು. ಈ ರೀತಿಯಾಗಿ ಲಕ್ಷ್ಮಣನು ಪ್ರತಿಜ್ಞೆಯನ್ನು ಮಾಡಿ ಅವನೊಡನೆ ಯುದ್ಧವನ್ನು ಮಾಡುವ ಸಲುವಾಗಿ ಸಂಗಡ ಅಂಗದ, ನಳ, ನೀಲ, ಮಯಂದ, ಹನುಮಂತ ಮೊದಲಾದ ಯೋಧರನ್ನು ಕರೆದುಕೊಂಡು ಹೊರಟಿದ್ದಾನೆ. ಜಾಯಿ ಕಪಿನ ಸೋ ದೇಖಾ ಬೈಸ, ಆಹುತಿ ದೇತ ರುಧಿರ ಅರು ಬೈಸ, ಕೀನ್ಹ ಕಪಿನ ಸಬ ಜಗ್ಯ ಬಿಧಂಸ, ಜಬನ ಉಠಯಿ ತಬ ಕರಹಿ ಪ್ರಶಂಸಾ, ತದಪಿ ನ ಉಠಯಿ ಧರೇನ್ ಹಿ ಕಚ ಜಾಯಿ, ಲಾತನಿ ಹತಿ ಹತಿ ಚಲೆ ಪರಾಯಿ, ಲೈ ತ್ರಿಶೂಲ ಧಾವಾ ಕಪಿ ಭಾಗೆ, ಆಯೇ ಜಹ ರಾಮಾನುಜ ಆಗೆ, ಆವಾ ಪರಮ ಕ್ರೋಧ ಕರಮಾರ, ಗರ್ಜ ಘೋರ ರವ ಬಾರಹಿ ಬಾರ.
ಕೋಪಿ ಮರುತ ಸುತ ಅಂಗದ ಧಾಯೆ, ಹತಿ ತ್ರಿಶೂಲ ಉರ ಧರನಿ ಗಿರಾಯೆ. ಪ್ರಭು ಕಹ ಚಾಡಿಸಿ ಶೂಲ ಪ್ರಚಂಡ, ಸರಹತಿ ಕೃತ ಅನಂತ ಜುಗ ಖಂಡ. ಉಠಿ ಬರೋರಿ ಮಾರುತಿ ಜುಬರಾಜ, ಹತಹಿ ಕೋಪಿ ತೆಹಿ ಘಾವು ನ ಬಾಜ. ಫಿರೆ ಬೀರ ರಿಪು ಮರಯಿ ನ ಮಾರ. ತಬ ಧಾವಾ ಕರಿ ಘೋರ ಚಿಕಾರ. ಆವತ ದೇಖಿ ಕ್ರುದ್ಧ ಜನು ಕಾಲ, ಲಕ್ಷ್ಮಣ ಛಾಡೆ ಬಿಸಿಖ ಕರಾಲ. ದೇಖಿಸಿ ಆವತ ಪಬಿ ಸಮಬಾನ, ತುರತ ಭಯವು ಖಲ ಅಂತರಧಾನ. ವಿವಿಧ ವೇಷಧರಿ ಕರಯಿಲರಾಯೇ, ಕಬಹುಕ ಪ್ರಗಟ ಕಬಹು ದುರಿ ಜಾಯೆ. ದೇಖಿ ಅಜಯ ರಿಪು ಡರಪೇ ಕೀಸ, ಪರಮ ಕ್ರುದ್ಧ ತಬ ಭಯವು ಮಹೀಸ. ಲಕ್ಷ್ಮಣ ಮನ ಅಸಮಂತ್ರ ದೃಢಾವ, ಯಹಿ ಪಾಪಿಹಿ ಮೈ ಬಹುತ ಖೆಲಾವ. ಸುಮಿರಿ ಕೋಸಲಾಧೀಸ ಪ್ರತಾಪ, ಸರಸಂಧಾನ ಕೀನ್ಹ ಕರಿದಾಪ. ತಾಡಾಬಾನ ಮಾಜ ಗೊರಲಾಗ, ಮರತಿ ಬಾರ ಕಪಟು ಸಬ ತ್ಯಾಗ. ವಾನರರು ಹೋಗಿ ನೋಡಿದಾಗ ಮೇಘನಾದನು ಕುಳಿತುಕೊಂಡು ರಕ್ತ ಹಾಗೂ ಮಹಿಷಗಳನ್ನು ಆಹುತಿಯಾಗಿ ಕೊಡುತ್ತಿದ್ದನು. ವಾನರರು ಅವನ ಹೋಮವನ್ನು ಧ್ವಂಸಗೊಳಿಸಿದರು. ಆದರೂ ಅವನು ಯಜ್ಞ ವೇದಿಕೆಯಿಂದ ಏಳಲಿಲ್ಲ. ಆಗ ವಾನರರು ಅವನನ್ನು ವ್ಯಂಗ್ಯವಾಗಿ ಹೊಗಳತೊಡಗಿದರು. ಇಷ್ಟಾದರೂ ಅವನು ಏಳಲೇ ಇಲ್ಲ. ಆಗ ಅವರು ಅವನ ಜುಟ್ಟು ಹಿಡಿದುಕೊಂಡು ಕಾಲಿನಿಂದ ಅವನನ್ನು ಒದ್ದು ಓಡಿಹೋದರು. ಅವನು ಎದ್ದು ತ್ರಿಶೂಲಪಾಣಿಯಾಗಿ ಅವರತ್ತ ಹಾಯ್ದನು. ವಾನರರು ಅಲ್ಲಿಂದ ಕಾಲ್ತೆಗೆದು ಲಕ್ಷ್ಮಣನಿದ್ದಲ್ಲಿಗೆ ಬಂದರು. ಇಂದ್ರಜಿತವು ಹೆಚ್ಚಾದ ಕ್ರೋಧಾವೇಶದಿಂದ ಭಯಂಕರನಾಗಿ ಗರ್ಜಿಸಿದನು. ಪವನಸುತನು ಅಂಗದನು ಕ್ರೋಧದಿಂದ ಅವನನ್ನು ಎದುರಿಸಿದರು. ಅವನು ತ್ರಿಶೂಲದಿಂದ ಅವರ ಎದೆಗೆ ತಿವಿದು ಇಬ್ಬರನ್ನು ನೆಲಕ್ಕುರುಳಿಸಿದನು. ಅನಂತರ ಒಂದು ತ್ರಿಶೂಲವನ್ನು ಲಕ್ಷ್ಮಣನ ಮೇಲೆ ಪ್ರಯೋಗಿಸಿದನು. ಅನಂತನಾದ ಲಕ್ಷ್ಮಣನು ಆ ತ್ರಿಶೂಲವನ್ನು ತನ್ನ ಬಾಣಗಳಿಂದ ಹೊಡೆದು ಎರಡು ತುಂಡುಗಳಾಗಿಸಿದನು. ಹನುಮಂತ, ಅಂಗದ ಇಬ್ಬರು ಕ್ರುದ್ಧರಾಗಿ ಅವನನ್ನು ಹೊಡೆಯತೊಡಗಿದರು. ಆದರೆ ಅವನಿಗೆ ಯಾವ ಏಟೂ ಆಗಲಿಲ್ಲ. ಇಂದ್ರಜಿತುವು ಯಾವ ವಿಧದಿಂದಲೂ ತಮ್ಮ ಕೈಯಿಂದ ಸಾಯನು ಎಂದರಿತ ಆ ವಾನರ ವೀರರಿಬ್ಬರು ಮರಳಿದರು. ಆಗ ಅವನು ಆನೆಯಂತೆ ಘೋರವಾಗಿ ಗೇಲಿಡುತ್ತಾ ಲಕ್ಷ್ಮಣನತ್ತ ಏರಿಹೋದನು. ಕ್ರುದ್ಧ ಕಾಲನಂತೆ ಬರುತ್ತಿರುವ ಆತನನ್ನು ಕಂಡು ಲಕ್ಷ್ಮಣನು ಅವನ ಮೇಲೆ ತೀಕ್ಷ್ಣವಾದ ಬಾಣಗಳನ್ನು ಪ್ರಯೋಗಿಸಿದನು. ವಜ್ರ ತುಲ್ಯವಾದ ಆ ಬಾಣಗಳು ಬರುತ್ತಿರುವುದನ್ನು ಕಂಡು ಅವನು ಕೂಡಲೇ ಅಂತರ್ಧಾನನಾದನು. ಅನಂತರ ವಿಧ ವಿಧವಾದ ಮಾಯಾ ರೂಪಗಳನ್ನು ತಾಳಿ ಯುದ್ಧವಾಡತೊಡಗಿದನು. ಅವನು ಒಮ್ಮೆ ಕಾಣಿಸಿಕೊಂಡರೆ ಮತ್ತೊಮ್ಮೆ ಕಣ್ಮರೆಯಾಗುತ್ತಿದ್ದನು. ಶತ್ರುವು ಸೋಲದುದನ್ನು ಕಂಡು ವಾನರರು ಹೆದರಿ ಅಂಜಿಹೋದರು.
ಆಗ ಫಣೀಶ್ವರ ಲಕ್ಷ್ಮಣನು ಪರಮ ಕ್ರುದ್ಧನಾದನು. ಈ ಪಾಪಿಗೆ ಸಾಕಷ್ಟು ಆಟವಾಡಿಸಿದ್ದೇನೆ, ಇನ್ನು ಹೆಚ್ಚು ಆಡಿಸುವುದು ಒಳಿತಲ್ಲ. ಈಗಲಾದರೂ ಇವನನ್ನು ಮುಗಿಸಿಯೇ ಬಿಡಬೇಕು ಎಂದು ಮನಸ್ಸಿನಲ್ಲೇ ಅಂದುಕೊಂಡನು. ಕೋಸಲೇಂದ್ರ ಶ್ರೀರಾಮನ ಪ್ರತಾಪವನ್ನು ನೆನೆದು ಲಕ್ಷ್ಮಣನು ವೀರೋಚಿತ ದರ್ಪದಿಂದ ಶರಸಂಧಾನ ಮಾಡಿದನು. ಬಾಣ ಬಿಟ್ಟ ಕೂಡಲೇ ಅದು ಮೇಘನಾದನ ಎದೆಯ ನಡುವೆ ನಾಟಿತು. ಸಾಯುವಾಗ ಅವನು ತನ್ನ ಎಲ್ಲ ಕಪಟವನ್ನು ತ್ಯಜಿಸಿದನು. ರಾಮಾನುಜ ಕಹ ರಾಮು ಕಹ ಅಸ ಕಹಿ ಛಾಡಿಸಿ ಪ್ರಾಣ, ಧನ್ಯ ಧನ್ಯ ತವ ಜನನೀ ಕಹ ಅಂಗದ ಹನುಮಾನ. ರಾಮನ ತಮ್ಮ ಲಕ್ಷ್ಮಣನೆಲ್ಲಿ, ರಾಮನೆಲ್ಲಿ ಎನ್ನುತ್ತಾ ಎಂದು ಹೇಳುತ್ತಾ ಅವನು ಅಸುನೀಗಿದನು. ಅಂಗದ ಹನುಮಂತರು ಉದ್ಗಾರ ತೆಗೆದರು. ನಿನ್ನನ್ನು ಹಡೆದ ತಾಯಿ ಧನ್ಯ ಧನ್ಯ, ನೀನು ಲಕ್ಷ್ಮಣನ ಕೈಯಲ್ಲಿ ಮಡಿದೆ. ಸಾಯುವಾಗ ರಾಮ ಲಕ್ಷ್ಮಣರ ನಾಮಗಳನ್ನು ಸ್ಮರಿಸಿದೆ. ಬಿನ್ನು ಪ್ರಯಾಸ ಹನುಮಾನ ಉಟಾಯೋ, ಲಂಕಾ ದ್ವಾರ ರಾಖಿ ಪುನಿ ಆಯೋ, ತಾಸು ಮರನ ಸುನಿ ಸುರ ಗಂಧರ್ವ, ಚಡಿ ವಿಮಾನ ಆಯನ ಬಸರಭ. ಭರಷಿ ಸುಮನ ದುಂದುಭಿ ಬಜಾವಹಿ ಶ್ರೀ ರಘುನಾಥ ಬಿಮಲ ಜಸುಗಾವಹಿ ಜಯ ಅನಂತ ಜಯ ಜಗದಾಧಾರ ತುಮ ಪ್ರಭು ಸಬ ದೇವ ನಹಿ ನಿಸ್ತಾರ ಅಸ್ತುತಿ ಕರಿಸುರ ಸಿದ್ಧ ಸಿಧಾಯೇ ಲಕ್ಷ್ಮಣ ಕೃಪಾ ಸಿಂಧು ಪಹಿ ಆಯೇ ಸುತ ಬಧ ಸುನಾ ದಸಾನನ ಡಜಬಹಿ ಮುರುಚಿತ ಭಯವು ಪರೇವು ಮಹಿತ ಬಹಿ ಮಂದೋದರಿ ರುದನ ಕರಬಾರಿ ಉರತಾಡನ ಬಹುಭಾತಿ ಪುಕಾರಿ ನಗರ ಲೋಕ ಸಬ ವ್ಯಾಕುಲ ಸೋಚ ಸಕಲ ಕಹಿ ದಸ ಕಂಧರ ಪೋಚ. ಹನುಮಂತನು ಮೇಘನಾದನ ಕಳೇಬರವನ್ನು ಅನಾಯಾಸವಾಗಿ ಎತ್ತಿಕೊಂಡು ಹೋಗಿ ಲಂಕೆಯ ದ್ವಾರದಲ್ಲಿರಿಸಿ ಬಂದನು. ಇಂದ್ರಜಿತುವಿನ ಸಾವಿನ ಸುದ್ದಿಯನ್ನು ಕೇಳಿ ದೇವತೆಗಳು, ಗಂಧರ್ವರೇ ಮೊದಲಾದವರು ವಿಮಾನಗಳನ್ನು ಏರಿ ಆಗಸದಲ್ಲಿ ಬಂದು ನಿಂತರು. ಅವರು ದುಂದುಬಿ ಧ್ವನಿಗೈದು ಹೂಮಳೆಯನ್ನು ಸುರಿಸಿದರು. ಶ್ರೀ ರಘುನಾಥನ ವಿಮಲ ಕೀರ್ತಿಯನ್ನು ಕೊಂಡಾಡಿದರು. ಓ ಅನಂತ, ನಿನಗೆ ಜಯವಾಗಲಿ. ಓ ಜಗದಾಧಾರ, ನಿನಗೆ ಜಯವು ಎಂದು ಲಕ್ಷ್ಮಣನನ್ನು ಕುರಿತು ಜಯಕಾರವನ್ನು ಮಾಡಿದರು. ಹೇ ಪ್ರಭು, ನೀನು ಮಹಾವಿಪತ್ತಿನಿಂದ ದೇವತೆಗಳನ್ನು ಕಾಪಾಡಿದೆ ಎಂದು ದೇವತೆಗಳು, ಸಿದ್ಧರು ಮೊದಲಾದವರು ಸ್ತುತಿಸಿ ಹೊರಟು ಹೋದರು. ಬಳಿಕ ಲಕ್ಷ್ಮಣನು ಕೃಪಾಸಮುದ್ರನಾದ ಶ್ರೀರಾಮನ ಬಳಿಗೆ ಬಂದನು. ರಾವಣನು ಪುತ್ರನ ಮೃತ್ಯುವಿನ ವಾರ್ತೆಯನ್ನು ಕೇಳುತ್ತಲೇ ಮೂರ್ಛಿತನಾಗಿ ನೆಲಕ್ಕುರುಳಿದನು. ಮಂಡೋದರಿಯು ಎದೆ ಬಡಿದುಕೊಂಡು ಅನೇಕ ವಿಧವಾಗಿ ರಾಮನ್ ಮಗನ ಹೆಸರು ಹೇಳಿ ಕೂಗುತ್ತಾ ಪ್ರಲಾಪಿಸತೊಡಗಿದಳು. ಲಂಕಾ ನಿವಾಸಿಗಳೆಲ್ಲರೂ ಅಯ್ಯೋ ಪಾಪ ಎಂದು ಶೋಕಾಕುಲರಾಗಿ ರಾವಣನನ್ನು ನೀಚನೆಂದು ಹಳಿಯತೊಡಗಿದರು.
ತಪದ ಸಕಂಠ ಬಿಬಿಧಿ ಬಿಧಿ ಸಮುಜಾಯಿ ಸಬನಾರಿ ನಸ್ವರ ರೂಪ ಜಗತ ಸಬ ದೇಕಹು ಹೃದಯ ಬಿಚಾರಿ. ಆಗ ದಶಕಂಠನಾದ ರಾವಣನು ಮಹಿಳೆಯರೆಲ್ಲರನ್ನು ಕರೆದು ಸಮಾಧಾನಪಡಿಸಿದನು. ಈ ಸಮಸ್ತ ದೃಶ್ಯಗಳು, ಜಗತ್ತಿನ ರೂಪಗಳು ನಶ್ವರವೇ, ಯಾವುದು ಶಾಶ್ವತವಲ್ಲ. ಇದನ್ನು ಗ್ರಹಿಸಿ ಧೈರ್ಯ ತಾಳಿರಿ. ಕಿನ್ನಹಿ ಜ್ಞಾನ ಉಪದೇಶ ರಾವಣ ಆಪುನ ಮಂದ ಕಥಾ ಶುಭ ಪಾವನ ಪರ ಉಪದೇಶ ಕುಶಲ ಬಹುತೇರಿ ಜಿ ಅಚರಹಿತೆ ನರನ ಘನೇರೆ. ನಿಸಾಸಿರಾನಿ ಭಯವು ಬಿನುಸಾರ ಲಗೆ ಭಾಲು ಕಪಿಚಾರಿಹು ದ್ವಾರ ಸುಭಟ ಭೋಲಾಯೇ ದಸಾನನ ಬೋಲ ರನ ಸನ್ಮುಖ ಜಾ ಕರಮನ ಡೋಲ ಸೋ ಅಬಹಿ ಬರು ಜಾವು ಪರಾಯಿ ಸಂಜುಗ ಬಿಮುಖ ಭಯೇನ ಬಲಾಯಿ ನಿಜ ಭುಜ ಬಲಮೈ ಭಯರು ಬಡಾವ ದೇಹವು ಉತರು ಜೋ ರಿಪು ಚಡಿ ಆವ. ಅಸಕಹಿ ಮರುತ ಬೇಗರಥ ಸಾಜ ಭಾಜೆ ಸಕಲ ಜುಝಾವು ವಾಜ ಚಲೆ ಬೀರ ಸಬ ಅತುಲಿತ ಬಲಿ ಜನು ಕಜ್ಜಲ ಕೈ ಆಧಿ ಚಲಿ ಅಸಗುನ ಅಮಿತ ಹೋಹಿತೆ ಹಿ ಕಾಲ ಗಗಯಿನ ಭುಜ ಬಲ ಗರ್ಭ ಬಿಸಾಲ. ರಾವಣನು ಅವರಿಗೆ ಜ್ಞಾನೋಪದೇಶವನ್ನು ಮಾಡಿದನು. ಅವನು ಸ್ವತಃ ನೀಚನು, ಆದರೆ ಅವನ ಉಪದೇಶ ಮಾತ್ರ ಹಿತ ಮಾಡುವಂತಹುದು ಮತ್ತು ಪವಿತ್ರವಾಗಿಯೇ ಇತ್ತು. ಜಗತ್ತಿನಲ್ಲಿ ಬಹುಜನರು ಪರೋಪದೇಶದಲ್ಲಿ ಕುಶಲರು, ಅಂದರೆ ಇತರರಿಗೆ ಉಪದೇಶ ಮಾಡುವ ವಿಚಾರದಲ್ಲಿ ಕುಶಲರು. ಆದರೆ ನುಡಿದಂತೆ ನಡೆಯುವ ಮಂದಿ ವಿರಳರೇ ಆಗಿದ್ದಾರೆ. ಈರುಳು ಉರಿಯಿತು, ಬೆಳಕು ಹರಿಯಿತು. ಭಲ್ಲೂಕ ವಾನರರು ಪುನಃ ಲಂಕೆಯ ನಾಲ್ಕು ಬಾಗಿಲಿಗೆ ಲಗ್ಗೆ ಇಟ್ಟರು. ದಶಮುಖನು ಕ್ರುದ್ಧನಾಗಿ ತನ್ನ ವೀರ ಯೋಧರನ್ನು ಕರೆದು ಇಂತೆಂದನು: ಯುದ್ಧದಲ್ಲಿ ಶತ್ರುವನ್ನು ಕಂಡು ಮನಸ್ಸಿನಲ್ಲಿ ಭಯಗೊಂಡು ತತ್ತರಿಸುವವರು ಈಗಲೇ ಓಡಿ ಹೋಗಿರಿ. ರಣಾಂಗಣಕ್ಕೆ ಹೋಗಿ ಬೆನ್ನು ತೋರುವುದು ಒಳಿತಲ್ಲ. ನಾನು ನನ್ನ ಭುಜಬಲವನ್ನು ನಂಬಿ ವೈರವನ್ನು ಬೆಳೆಸಿಕೊಂಡೆ. ನಮ್ಮ ಮೇಲೆ ದಂಡೆತ್ತಿ ಬಂದಿರುವ ಶತ್ರುವಿಗೆ ನಾನೇ ಉತ್ತರ ಕೊಡುತ್ತೇನೆ. ಹೀಗೆ ಹೇಳಿ ಅವನು ವಾಯುವೇಗದಲ್ಲಿ ಚಲಿಸುವ ರಥವನ್ನು ಸಜ್ಜುಗೊಳಿಸಿದನು. ರಣವಾದ್ಯಗಳು ಭೋರ್ಗರೆದವು. ತುಲ ಬಲಶಾಲಿಗಳಾದ ನಿಶಾಚರ ವೀರರು ಕಾಡಿಗೆಯ ಚಂಡ ಮಾರುತದಂತೆ ಭರದಿಂದ ಸಾಗಿದರು. ಆಗ ಅವರಿಗೆ ಅಸಂಖ್ಯ ಅಪಶಕುನಗಳಾದವು. ಆದರೆ ತನ್ನ ಭುಜಬಲದ ಹೆಮ್ಮೆಯಿಂದ ರಾವಣನು ಅದನ್ನು ಪರಿಗಣಿಸಲಿಲ್ಲ. ಅತಿ ಗರ್ಭಗನಗಿನ ಅಸಗುನ ಸ್ರವಹಿ ಆಯುಧ ಹಾಥತೆ ಭಟ ಗಿರತ ರಥತೆ ಬಾಜಿ ಗಜ ಚಕ್ರತ ಭಾಜಹಿ ಸಾಥತೆ ಗೋಮಾಯ ಗೀಧ ಕರಾಲ ಕರರವ ಸ್ವಾನ ಬೋಲಹಿ ಅತಿ ಘನೆ ಜನು ಕಾಲ ದೂತವು ಲೋಕ ಬೋಲಹಿ ಬಚನ ಪರಮ ಭಯಾವನೆ. ಅತ್ಯಂತ ಗರ್ವದ ಕಾರಣ ಅವನು ಶಕುನ ಅಪಶಕನಗಳನ್ನು ಎಣಿಸಲೇ ಇಲ್ಲ. ಕೈಯಿಂದ ಆಯುಧಗಳು ಜಾರುತ್ತಿದ್ದವು, ಯೋಧರು ರಥದಿಂದ ಕೆಳಕ್ಕುರುಳುತ್ತಿದ್ದರು, ಕುದುರೆಗಳು ಕೆನೆಯುತ್ತಾ, ಆನೆಗಳು ಘೀಳಿಡುತ್ತಾ ಯುದ್ಧಭೂಮಿಯನ್ನು ಬಿಟ್ಟು ಓಡಿ ಹೋಗುತ್ತಿದ್ದವು. ಗುಳ್ಳೆ ನರಿ, ಹದ್ದು, ಕಾಗೆ, ಕತ್ತೆಗಳು ಕರ್ಕಶವಾಗಿ ಕೂಗಿಕೊಳ್ಳುತ್ತಿದ್ದವು. ನಾಯಿಗಳ ಹಿಂಡು ನಿಲ್ಲಿಸದೆ ಬೊಗಳುತ್ತಿತ್ತು. ಗೂಬೆಗಳು ಕಾಲನ ದೂತರೋ ಎಂಬಂತೆ ಅತ್ಯಂತ ಭಯಾನಕವಾಗಿ ಶಬ್ದ ಮಾಡುತ್ತಿದ್ದವು. ಭೀಕರವಾದ ಈ ಅಪಶಕುನಗಳೆಲ್ಲವೂ ಮೃತ್ಯುವಿನ ಸಂದೇಶವನ್ನು ಸೂಚಿಸುವಂತಿತ್ತು. ತಾಹಿಕಿ ಸಂಪತಿ ಸಗುಣ ಶುಭ ಸಪನೆಹೂ ಮನ ವಿಶ್ರಾಮ ಭೂತ ದ್ರೋಹ ರಥ ಮೋಹ ಬಸ ರಾಮ ವಿಮುಖ ರತಿ ಕಾಮ. ಜೀವದ್ರೋಹಪರರು, ಮೋಹವಶರು, ಶ್ರೀರಾಮನಿಗೆ ವಿಮುಖರಾದವರು, ಕಾಮಾಸಕ್ತರು ಆದವರಿಗೆ ಕನಸು ಮನಸ್ಸಿನಲ್ಲಾದರೂ ಸಂಪತ್ತು ದೊರೆಯುವುದೇ? ಶುಭ ಶಕುನಗಳಾಗುವವೇ? ಎಂದಿಗಾದರೂ ಶಾಂತಿ ದೊರೆಯುವುದೇ? ಈ ರೀತಿಯಾಗಿ ತನ್ನ ಕಡೆಯ ಎಲ್ಲ ಯೋಧರನ್ನೂ ಕಳೆದುಕೊಂಡಂತಹ ಆ ರಾವಣೇಶ್ವರನು ಈಗ ಸ್ವತಃ ತಾನೇ ರಾಕ್ಷಸ ಸೇನೆಯನ್ನು ಮುನ್ನಡೆಸುತ್ತಾ ತನ್ನ ವಿನಾಶಕ್ಕಾಗಿ ಶ್ರೀರಾಮನೊಂದಿಗೆ ಯುದ್ಧ ಮಾಡಲು ಬರುತ್ತಿರುವನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.